Heart ಅಟ್ಯಾಕ್ಗೆ ಇಡೀ ಕರುನಾಡೆ ಬೆಚ್ಚಿ ಬೀಳ್ತಾ ಇದೆ. ಹಾಸನದಲ್ಲಿ ಇವತ್ತು ಕೂಡ ನಾಲ್ವರು ಬಲಿಯಾಗಿದ್ದಾರೆ. ಮೇಲಿಂದ ಮೇಲೆ ಸಾವು ಸಂಭವಿಸ್ತಾ ಇದ್ದಂತೆ ಜಯದೇವ ಆಸ್ಪತ್ರೆಗೆ ಜನ ದಾಂಗುಡಿ ಇಟ್ಟಿದ್ದಾರೆ.
ಜನರಲ್ ಡೆತ್ಸನ್ನ ಇಲ್ಲಿ ಹೃದಯಾಘಾತ ಅನ್ನೋದಕ್ಕೆ ಆಗಲ್ಲ. ನಮ್ಮ ಜಿಲ್ಲೆ ಜನತೆ ಯಾವುದೇ ಕಾರಣಕ್ಕೂ ಎದುರ್ಕೊಳ್ಳುವಂಥ ಅವಶ್ಯಕತೆ.
ಡಾಕ್ಟ್ರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ಅಷ್ಟೇ, ಮುಂದಕ್ಕೆ ಹಾರ್ಟ್ ವರ್ಕ್ ಆಗ್ತಾ ಇಲ್ಲ ಅಂತಂದರು ಅಷ್ಟೇ, ಮುಗೀತು.
ಇಷ್ಟು ದಿನ ಹೃದಯ ಅಂದ್ರೆ ಬರೀ ಪ್ರೀತಿ ಪ್ರೇಮದ ಬಗ್ಗೆ ಜನ ಮಾತಾಡ್ತಿದ್ರು. ಆದ್ರೀಗ ಹೃದಯ ಅಂದ್ರೆ ಹಾರ್ಟ್ ಅಟ್ಯಾಕ್ ಅಂತ ಬೆಚ್ಚಿ ಬೀಳ್ತಿದ್ದಾರೆ. ಹೃದಯವನ್ನ ಜೋಪಾನ ಮಾಡ್ಕೊಳ್ಳೋದು ಹೇಗೆ ಅಂತ ಜನ ಕಂಗಾಲಾಗಿದ್ದಾರೆ. ಹಾರ್ಟ್ ಅಟ್ಯಾಕ್ ಅನ್ನೋ ಹೆಮ್ಮಾರಿ ಇಡೀ ಕರುನಾಡನ್ನೇ ಆತಂಕದಲ್ಲಿ ಮುಳುಗಿಸಿದೆ. ಕಳೆದೊಂದು ತಿಂಗಳಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದವರ ಸಂಖ್ಯೆ ಮೂವತ್ತರ ಮೇಲೆ ದಾಟಿದೆ. ಈ ಅಂಕಿ ಸಂಖ್ಯೆಯೇ ಜನರನ್ನ ನಿದ್ದೆಯಲ್ಲೂ ಬೆಚ್ಚಿ ಬೀಳಿಸುವಂತೆ ಮಾಡ್ತಿರೋದು. ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಅದೇನಾಗಿದೆಯೋ ಒಂದೂ ಗೊತ್ತಾಗಿಲ್ಲ. ಹಾರ್ಟ್ ಅಟ್ಯಾಕ್ ಅನ್ನೋ ಹೆಮ್ಮಾರಿಗೆ ಹೆಣಗಳ ರಾಶಿಯೇ ಬೀಳುತ್ತಿದೆ. ದಿನಕ್ಕೊಬ್ಬರಂತೆ ಮೇಲಿಂದ ಮೇಲೆ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಿದ್ದಾರೆ. ಅದರಲ್ಲೂ ಇವತ್ತೊಂದೇ ದಿನ ಮೂವರಿಗೆ ಹೃದಯ ಸ್ತಂಭನವಾಗಿದೆ. ಹೃದಯಾಘಾತದ ರೂಪದಲ್ಲಿ ಬಂದ ಜವರಾಯ ಮೂವರ ಹೃದಯವನ್ನ ಛಿದ್ರ ಛಿದ್ರ ಮಾಡಿದ್ದಾನೆ. ಹಾಸನದಲ್ಲಿ ಒಂದೇ ದಿನ ಮೂವರಿಗೆ ಹಾರ್ಟ್ ಅಟ್ಯಾಕ್. ನಿಲ್ತಿಲ್ಲ ಸಾವಿನ ಸರಣಿ. ನಲವತ್ತು ದಿನದಲ್ಲಿ ಇಪ್ಪತ್ತೊಂದು ಮಂದಿ ಬಲಿ. ಹಾಸನ ಜಿಲ್ಲೆಯಲ್ಲಿ ಮಹಾವಿಪತ್ತು ಬಂದೊದಗಿದಂತೆ ಕಾಣುತ್ತಿದೆ. ಯಾವ ಕ್ಷಣದಲ್ಲಿ ಯಾರಿಗೆ ಏನಾಗುತ್ತೋ ಮತ್ಯಾರು ಸಾವನ್ನಪ್ತಾರೋ ಅನ್ನೋ ಭಯ ಜನರನ್ನ ಬಿಟ್ಟು ಬಿಡದಂತೆ ಕಾಡುವುದಕ್ಕೆ ಶುರುವಾಗಿದೆ. ಅದರಲ್ಲೂ ಜಸ್ಟ್ ನಲವತ್ತು ದಿನದಲ್ಲಿ ಇಪ್ಪತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ ಅಂದ್ರೆ ಊಹಿಸಿಕೊಳ್ಳೋದಕ್ಕೂ ಆಗ್ತಿಲ್ಲ. ಮೊನ್ನೆ ಇಬ್ರು ನಿನ್ನೆ ಇಬ್ರು ಅಂತ ಶುರುವಾದ ಸಾವಿನ ಸರಣಿ ಇವತ್ತು ಮತ್ತೆ ಮೂವರನ್ನ ಬಲಿ ಪಡೆದಿದೆ. ಹಾಸನ ಜಿಲ್ಲೆಯ ಬೇಲೂರು ಪಟ್ಟಣದ ಐವತ್ತು ವರ್ಷದ ಲೇಪಾಕ್ಷಮ್ಮ ಅನ್ನೋರು ಹಠಾತ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಬೆಳಗ್ಗಿನ ಜಾವ ಸುಸ್ತು ಅಂತ ಕುಸಿದು ಬಿದ್ದವರು ಮತ್ತೆ ಮೇಲೇಳಲೇ ಇಲ್ಲ. ಕುಸಿದ ಜಾಗದಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋದ್ರೊಳಗೆ ಪ್ರಾಣಪಕ್ಷಿ ಹಾರಿ ಹೋಗಿತ್ತು.
ಬೆಳಿಗ್ಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರು. ಏಳು ಗಂಟೆಯಲ್ಲಿ ಸ್ವಲ್ಪ ಬೆನ್ನು ಅಂದರು. ಸರಿ ಅಂತೇಳಿ ಹಾಸ್ಪಿಟ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದರೆ ಎಂಟು ಗಂಟೆ ಅನ್ನೋಷ್ಟರಲ್ಲಿ ವಾಶ್ರೂಮ್ಗೆ ಹೋಗ್ಬೇಕು ಅಂದರು. ಅಲ್ಲಿಂದ ಕರ್ಕೊಂಡು ಹೋದ್ರು. ನಾನು ನನ್ನ ಮಗಳು ಕೂರಿಸ್ಕೊಂಡ್ವಿ ವಾಶ್ರೂಮಿಗೆ, ಕ್ಲೀನ್ ಮಾಡಿಸ್ಕೊಂಡು ವಾಪಸ್ ಕರ್ಕೊಬಂದು ಬೆಡ್ಡಿಗೆ ಮಂಗ್ಳು ಮಂಗಿಸ್ಕೊಳಕ್ಕೆ ಅಂತ ಹೋಗಿ ಡಾಕ್ಟ್ರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ಅಷ್ಟೇ, ಮುಂದಕ್ಕೆ ಹಾರ್ಟ್ ವರ್ಕ್ ಆಗ್ತಾ ಇಲ್ಲ ಅಂತಂದರು ಅಷ್ಟೇ, ಮುಗೀತು.
ಇಂಗ್ಲಿಷ್ ಪ್ರೊಫೆಸರ್ಗೆ ಹೃದಯ ಸ್ತಂಭನ. ಹೃದಯಾಘಾತ ಅನ್ನೋ ಹೆಮ್ಮಾರಿ ಯಾರನ್ನೂ ಬಿಡ್ತಿಲ್ಲ. ಎಷ್ಟು ಗಟ್ಟಿಮುಟ್ಟಾಗಿದ್ರೂ ಈ ಮಹಾಮಾರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಹಾಸನದ ಮಹಿಳಾ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿದ್ದ ಮುತ್ತಯ್ಯ ಕೂಡ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಎಂದಿನಂತೆ ಚೆನ್ನಾಗಿಯೇ ಇದ್ದ ಮುತ್ತಯ್ಯ ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಟೀ ಕುಡಿಯೋದಕ್ಕೆ ಅಂಗಡಿಗೆ ಹೋಗಿದ್ದಾರೆ. ಎರಡು ಗುಟ್ಕು ಟೀ ಕುಡಿಯುತ್ತಿದ್ದಂತೆಯೇ ಕುಸಿದು ಬಿದ್ದವರು ಅಲ್ಲೇ ಖಾಲಿ. ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೂ ಪ್ರಯೋಜನವಾಗಿಲ್ಲ.
ಡಿ ಗ್ರೂಪ್ ನೌಕರನ ಹೃದಯ ಸ್ತಬ್ಧ. ಇವರ ಹೆಸರು ಕುಮಾರ್ ಅಂತ. ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ನಾಡ ಕಚೇರಿಯಲ್ಲಿ ಡಿ ಗ್ರೂಪ್ ನೌಕರರಾಗಿದ್ದ ಕುಮಾರ್ ಸಹ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ನಿನ್ನೆ ರಾತ್ರಿ ಮಲಗಿದ್ದಾಗ ಎದೆನೋವು ಕಾಣಿಸಿಕೊಂಡಿದೆ. ಹೀಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದರೆ ವೈದ್ಯರು ಎಷ್ಟೇ ಪ್ರಯತ್ನ ಪಟ್ಟರೂ ಕುಮಾರ್ರನ್ನ ಬದುಕುಳಿಸೋದಕ್ಕೆ ಆಗಿಲ್ಲ. ರಾತ್ರಿ ಆಸ್ಪತ್ರೆಗೆ ಸೇರಿದವರು ಬೆಳಗಾಗೋದ್ರೊಳಗೆ ಪ್ರಾಣ ಬಿಟ್ಟಿದ್ದಾರೆ. ಇನ್ನು ಹಾಸನದ ಸರಣಿ ಸಾವಿನ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಅನಿಲ್, ಎಲ್ಲಾ ಪ್ರಕರಣಗಳು ಹೃದಯಾಘಾತವಲ್ಲ, ಹೀಗಾಗಿ ಜನ ಆತಂಕ ಪಡುವ ಅಗತ್ಯವಿಲ್ಲ. ಜನರಿಗೆ ಅರಿವು ಮೂಡಿಸೋ ಕೆಲಸ ಮಾಡ್ತಿದ್ದೇವೆ. ಜನರು ತಮ್ಮ ಆಹಾರ ಪದ್ಧತಿಯನ್ನ ಬದಲಿಸಿಕೊಳ್ಬೇಕು ಅಂತ ಮಾಹಿತಿ ನೀಡಿದ್ರು.
ಜನರಲ್ ಡೆತ್ಸನ್ನ ಇಲ್ಲಿ ಹೃದಯಾಘಾತ ಅನ್ನೋದಕ್ಕೆ ಆಗಲ್ಲ. ಇದರಲ್ಲಿ ಜನ ಜನರಲ್ ಡೆತ್ಸ್ಗಳು ಸೇರ್ಕೊಂಡಿದೆ. ಇಲ್ಲಿ ಏನಾಗಿದೆ ಅಂದರೆ, ಪ್ರತಿ ತಿಂಗಳು ಒಂದು ತಿಂಗಳಲ್ಲಿ ಇಷ್ಟು ಪೇಷಂಟು ಡೆತ್ ಆದರೂ because of ಹೃದಯಾಘಾತ ಅಂತ ಹೇಳ್ತಾ ಇದ್ದಾರೆ. ಅದು ತಪ್ಪು ಆ್ಯಕ್ಚುಲಿ. ಅದು ಮತ್ತು ಹೊರಗಡೆ ಜಿಲ್ಲೆನಲ್ಲೂ ಹೊರಗಡೆ ಇದರಲ್ಲೂ ಬೆಂಗಳೂರು ಮತ್ತು ಇದರಲ್ಲಾದ್ರೂ ಹಾಸನ ಮೂಲದವರು ಅಂತ ಅಲ್ಲಿ ಅವರು ಸ್ಟೇ ಆಗಿದ್ರು ಸಹ ಆ ಡೆತ್ನು ಸಹ ಇನ್ಕ್ಲೂಡ್ ಮಾಡಿದ್ದಾರೆ. ನಮ್ಮ ಜಿಲ್ಲೆ ಜನತೆ ಯಾವುದೇ ಕಾರಣಕ್ಕೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬಹುದು, ತಗೋಬೇಕು.
ಹಾಸನದಲ್ಲಿ ಎದ್ದಿರೋ ಹೃದಯಾಘಾತದ ಸುನಾಮಿ ಇಡೀ ಕರುನಾಡಿನ ಜನರನ್ನ ಬೆಚ್ಚಿ ಬೀಳಿಸಿದೆ. ಹೀಗಾಗಿಯೇ ಈ ಬಗ್ಗೆ ಮೈಸೂರಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಕಾರಣ ಏನು ಅನ್ನೋದನ್ನ ಪತ್ತೆ ಹಚ್ಚಬೇಕಿದೆ, ಜೊತೆಗೆ ಪರಿಹಾರವನ್ನೂ ಕಂಡ್ಕೊಳ್ಳೋ ಕೆಲಸ ಮಾಡ್ತೀವಿ ಅಂದ್ರು.
ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಬೇಕು. ಆ ಕಾರಣಕ್ಕೆ ಪರಿಹಾರ ಕಂಡುಕೊಂಡಿರ್ತಕ್ಕಂಥದ್ದನ್ನ ಮಾಡಬೇಕಾಗ್ತದೆ. ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾತಕ್ಕೋಸ್ಕರ ಸಾಯ್ತಾ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇದೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಪತ್ತೆ ಹಚ್ಚಬೇಕು.
ಯಾವಾಗ ಹಾಸನದಲ್ಲಿ ಮೇಲಿಂದ ಮೇಲೆ ಸಾವಾಗೋದಕ್ಕೆ ಶುರುವಾದ್ವೋ ಸರ್ಕಾರ ಕೂಡ ಎಚ್ಚೆತ್ತಿದೆ. ಜಯದೇವ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಕಮಿಟಿ ರಚನೆ ಮಾಡಲಾಗಿದೆ. ಹಾಸನ ಮೂಲದ ನಾಲ್ಕು ಮಂದಿ ಬೆಂಗಳೂರಲ್ಲಿ ಸಾವನ್ನಪ್ಪಿದ್ದಾರೆ. ಇವರೆಲ್ಲರೂ ಹೃದಯಾಘಾತದಿಂದಲೇ ಸಾವನ್ನಪ್ಪಿದ್ದಾರೆ ಅಂತ ಹೇಳೋದಕ್ಕಾಗಲ್ಲ. ಕೆಲವರಿಗೆ ಟೈಪ್ ಒನ್ ಡಯಾಬಿಟಿಸ್ ಇತ್ತು, ಕ್ರಾನಿಲ್ ಡಿಸೀಸ್ ಇತ್ತು. ಹೀಗಾಗಿ ಸಾವನ್ನಪ್ಪಿದವರ ಬಗ್ಗೆ ತನಿಖೆ ನಡೆಸಲು ಕಮಿಟಿ ರಚನೆ ಮಾಡಿದ್ದೇವೆ ಅಂತ ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಮಾಹಿತಿ ನೀಡಿದ್ರು.
ನಮ್ಮ ಪ್ರೋಗ್ರಾಮ್ಗಳಲ್ಲಿ ಒಂದು ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಬಗ್ಗೆ ಫೋಕಸ್ ಮಾಡ್ತೇವೆ. Life style, B P, diabetes ಅವನ್ನು ಕಂಟ್ರೋಲ್ ಮಾಡೋಕ್ಕೆ. ಮತ್ತು ಈಗ ನಿಮಗೆ ಗೊತ್ತಿದೆ ಸ್ಟೆಮ್ಮಿಂಗ್ ಪ್ರೋಗ್ರಾಮ್, ಅದರಲ್ಲಿ ಎಲ್ಲ ತಾಲ್ಲೂಕು ಆಸ್ಪತ್ರೆಗಳಲ್ಲಿ ಈಗ ಎಕ್ಸ್ಟೆಂಡ್ ಮಾಡೋಕ್ಕೆ ಮಾಡ್ತಾ ಇದ್ದೇವೆ. ತಕ್ಷಣ ಯಾವುದಾದ್ರೂ ಹಾರ್ಟ್ದು ಅವರಿಗೆ ನೋವು ಅಥವಾ ಸಮಸ್ಯೆ ಬಂದ ಕೂಡಲೇ ಅಲ್ಲಿ ಆಸ್ಪತ್ರೆಗೆ ಹೋಗಿ ಇ ಸಿ ಜಿ ಮಾಡಿ ಒಂದು ಹಬ್ ಹಾಸ್ಪಿಟಲ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಂದ ಅಡ್ವೈಸ್ ಪಡ್ಕೊಂಡು ಕೆಲವು ಕೇಸಸಲ್ಲಿ ಆಗಲೇ ಅಲ್ಲೇ ಒಂದು ಮೆಡಿಸಿನ್ ಟೆನೆಕ್ಟೋಪ್ಲೇಸ್ ಇರುತ್ತೆ, ಅದನ್ನು ಕ್ಲಾಟ್ ಒಂದು ಬಂದರೆ ಅದನ್ನು ಡಿಸಾಲ್ವ್ ಮಾಡೋಕ್ಕೆ. ಸೊ ಅದನ್ನು ಸುಮಾರು ಕೇಸಸಲ್ಲಿ ಈಗಾಗಲೇ ಮಾಡಿದ್ದಾರೆ.
ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಿದ್ದಂತೆ ಬೆಂಗಳೂರಿನ ಜಯದೇವ ಆಸ್ಪತ್ರೆಯಲ್ಲಿ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಹೃದಯ ತಪಾಸಣೆಗೆ ಅಂತ ಜನ ಆಸ್ಪತ್ರೆಗೆ ಲಗ್ಗೆ ಇಡ್ತಿದ್ದಾರೆ. ರೋಗಿಗಳಿಂದ ಒಪಿಡಿ ತುಂಬಿ ತುಳುಕ್ತಿದ್ದು, ಇವತ್ತು ಮಧ್ಯಾಹ್ನದೊಳಗೇನೆ ಸಾವಿರದ ಮುನ್ನೂರ ತೊಂಬತ್ತು ಪೇಷಂಟ್ ಬಂದೋಗಿದ್ದಾರಂತೆ. ಹೃದಯಾಘಾತಕ್ಕೆ ವೈದ್ಯಕೀಯ ವಿದ್ಯಾರ್ಥಿ ಬಲಿ. ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಕುಮಸಗಿ ಗ್ರಾಮದ ವೈಭವ್ ಕುಲಕರ್ಣಿ ಅನ್ನೋರು ಬೆಂಗಳೂರಲ್ಲಿ ಕೊನೆ ವರ್ಷದ ಎಂಬಿಬಿಎಸ್ ವ್ಯಾಸಂಗ ಮಾಡ್ತಿದ್ರು. ನಿನ್ನೆ ತಮಿಳುನಾಡಿಗೆ ಪ್ರವಾಸ ಹೋಗಿದ್ದ ವೈಭವ್ ವಾಪಸ್ ಬರುವಾಗ ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡಿದೆ. ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ರೂ ಪ್ರಯೋಜನವಾಗಲಿಲ್ಲ. ಹೃದಯಾಘಾತದಿಂದ ವೈಭವ್ ಸಾವನ್ನಪ್ಪಿದ್ದಾರೆ. ಹಾವೇರಿಯಲ್ಲಿ ಎರಡು ದಿನದಲ್ಲಿ ಇಬ್ಬರು ಬಲಿ. ಹಾವೇರಿಯಲ್ಲೂ ಹಾರ್ಟ್ ಅಟ್ಯಾಕ್ ಗುಮ್ಮ ಆವರಿಸಿದೆ. ಕಳೆದೆರಡು ದಿನದಲ್ಲಿ ಇಬ್ಬರು ಹೃದಯಾಘಾತದಿಂದ ಬಲಿಯಾಗಿದ್ದಾರೆ. ಐವತ್ತೇಳು ವರ್ಷದ ಬಸಪ್ಪ ಸುಣಗಾರ ಹಾಗೂ ಎಪ್ಪತ್ತು ವರ್ಷದ ಚನ್ನಬಸಪ್ಪ ಬ್ಯಾಡಗಿ ಎದೆನೋವು ಅಂದವರು ಮನೆಯಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಹೃದಯಾಘಾತ ಪ್ರಕರಣ ಹೆಚ್ಚಾಗುವುದಕ್ಕೆ ನಮ್ಮ ಜೀವನ ಶೈಲಿಯೇ ಕಾರಣ. ಹೀಗಾಗಿಯೇ ವೈದ್ಯರು ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲೇ ಇದೆ ಅನ್ನೋದು. ಯುವ ಪೀಳಿಗೆಯಲ್ಲಿ ಹೆಚ್ಚಾದ ಮಾನಸಿಕ ಒತ್ತಡ, ದೈಹಿಕ ಚಟುವಟಿಕೆ, ವ್ಯಾಯಾಮ ಇಲ್ಲದಿರುವುದು, ಹೆಚ್ಚು ತೂಕ ಎತ್ತುವುದು, ಅತಿಯಾದ ವರ್ಕೌಟ್, ಫಿಟ್ನೆಸ್ಗಾಗಿ ಬಳಸುವ ರೆಡಿಮೇಡ್ ಆಹಾರಗಳು, ಫಿಟ್ನೆಸ್ಗಾಗಿ ಬಳಸುವ ಸ್ಟೆರಾಯ್ಡ್ಗಳು, ಹೆಚ್ಚು ಮೊಬೈಲ್ ಬಳಕೆ, ನಿದ್ರೆಯ ಕೊರತೆ, ಹೆಚ್ಚು ಔಷಧಿ ಸೇವನೆ ಹಾಗೂ ಹಾರ್ಮೋನ್ ಬದಲಾವಣೆ, ಧೂಮಪಾನ, ಮದ್ಯಪಾನ ಹೆಚ್ಚು ಬಳಸೋದ್ರಿಂದಲೂ ಹೃದಯಾಘಾತವಾಗುವ ಸಂಭವವಿದೆ. ಒಟ್ನಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಾಗ್ತಿರೋದ್ರಿಂದ ಜನರಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಶುರುವಾಗ್ತಿದ್ದು, ದೈನಂದಿನ ಜೀವನ ಶೈಲಿ ಜೊತೆಗೆ ಆಹಾರ ಪದ್ಧತಿಯನ್ನೂ ಬದಲಿಸಿಕೊಂಡ್ರೆ ಹೃದಯ ಜೋಪಾನವಾಗಿರಲಿದೆ. Bureau report, news eighteen.
ಅವರಿಬ್ರು ಒಂದೇ ಊರಿನವರು. ಸ್ನೇಹಿತ ಅಂತ ಆಗಾಗ ಮನೆಗೆ ಬಂದು ಹೋಗ್ತಿದ್ದವ ಸ್ನೇಹಿತನ ಪತ್ನಿ ಜೊತೆಗೆ ಸಲುಗೆ ಬೆಳೆಸಿದ್ದ. ಆದ್ರೆ ಇವತ್ತು ಆಂಟಿ ಮನೆಗೆ ಬಂದು ಆಂಟಿ ಜೊತೆಗೆ ಜಗಳಕ್ಕೆ ಬಿದ್ದವನನ್ನ ಘೋರಾತಿ ಘೋರವಾಗಿ ಸಾಯಿಸಿದ್ದಾರೆ.
ಅವ್ರ ಯಾವ್ದಾರು ಸಂಬಂಧ ಕಳ್ಕೊಂಡ್ಮೇಲೆ ನಾವ್ ಎಲ್ಲೋಗ್ ಮಲ್ಗ್ಬೇಕು, ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು.
ಕ್ವಾಣ ಕಡ್ದಂಗ್ ಕಡದ್ರ ಅಲ್ಲಿಂದ ಅಲ್ಲಿಗೆ ಮೊಬೈಲ್ ನೋಡ್ರಿ ಸರ್, ರಕ್ತ ಹರ್ದು ಹೋಯ್ತು.
ಅವ್ರ ಮನೆ ತಾಯಿ ತಂದೆ ಅವ್ರ ಅಕ್ಕ. ಕೊಟ್ಟಿರೋ ದುಡ್ಡು ಇಸ್ಕೊಳಕ್ ಹೋಗಿದ್ಕೆ ಅಮಾನುಷವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ ನನ್ ಗಂಡನ್ನ.
ಯುಗ ಯುಗಗಳೇ ಕಳೆದ್ರು, ಶತಮಾನಗಳೇ ಉರುಳಿ ಹೋದ್ರು ಜನರ ಮನಸ್ಥಿತಿ ಬದಲಾಗ್ತಿಲ್ಲ. ಹೆಣ್ಣಿಗಾಗಿ ಹೆಣ ಉರುಳೋದು ನಿಲ್ತಿಲ್ಲ. ಹೆಣ್ಣಿನ ಹಿಂದೆ ಬಿದ್ದು ಅದೆಷ್ಟೋ ಜನ ಮಣ್ಣಲ್ಲಿ ಮಣ್ಣಾಗಿ ಹೋದ್ರು. ಪರಸ್ತ್ರೀಯ ಸಂಘ ಬೆಸೆದವರು ಹೇಳ ಹೆಸರಿಲ್ಲದಂತೆ ಪರಲೋಕ ಸೇರಿಕೊಂಡ್ರು. ಆದ್ರೂ ಈ ಮೋಹದ ಹತ್ಯೆ ನಿಲ್ತಿಲ್ಲ. ಈತ ಕೂಡ ಹೆಣ್ಣಿನ ಹಿಂದೆ ಹೋಗಿ ಹೆಣವಾಗಿದ್ದಾನೆ ಅನ್ನೋ ಗುಲ್ಲೆದ್ದಿದೆ. ಆಂಟಿಯ ಸಂಘ ಬೆಳೆಸಿದ್ದವನನ್ನ ಬರ್ಬರವಾಗಿ ಕೊಂದು ಬಿಸಾಡಿದ್ದಾರಂತೆ.
ಈತನೇ ಘೋರಾತಿ ಘೋರವಾಗಿ ಸಾವನ್ನಪ್ಪಿದ ವಸಂತ. ವಯಸ್ಸು ಜಸ್ಟ್ ಮೂವತ್ತೆರಡು, ಶಿವಮೊಗ್ಗದ ಕುನ್ಸಿ ಗ್ರಾಮದ ನಿವಾಸಿ. ವಸಂತನಿಗೆ ಮದುವೆಯಾಗಿ ಐದು ವರ್ಷವಾಗಿತ್ತು. ಇಬ್ಬರು ಮುದ್ದಾದ ಮಕ್ಕಳು ಇದ್ದಾರೆ. ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿದ್ದವ ಮಾಡಿದ ಒಂದೇ ಒಂದು ತಪ್ಪಿಗೆ ಇದೀಗ ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ. ತಮ್ಮೂರಿನ ಮಲ್ಲೇಶಪ್ಪ ಅನ್ನೋರ ಜೊತೆ ವಸಂತ್ ತುಂಬಾ ಕ್ಲೋಸ್ ಆಗಿದ್ದ. ಸ್ನೇಹದ ಸಲುಗೆಯಲ್ಲಿ ಆಗಾಗ ಮನೆಗೂ ಹೋಗ್ತಿದ್ದ. ಆದ್ರೆ ಇತ್ತೀಚೆಗೆ ಮಲ್ಲೇಶಪ್ಪ ಸಾವನ್ನಪ್ತಿದ್ದಂತೆ ವಸಂತನ ಓಡಾಟ ಇನ್ನಷ್ಟು ಜಾಸ್ತಿ ಆಗಿತ್ತು. ಮಲ್ಲೇಶಪ್ಪನ ಹೆಂಡತಿ ಜೊತೆಗೆ ತುಂಬಾ ಸಲುಗೆ ಬೆಳೆಸ್ಕೊಂಡಿದ್ದ. ಇದು ಮಲ್ಲೇಶಪ್ಪನ ಮಕ್ಕಳನ್ನ ಕೆರಳಿ ಕೆಂಡವಾಗಿಸಿತ್ತು. ನಮ್ಮ ತಾಯಿ ಸುದ್ದಿಗೆ ಬರಬೇಡ ಅಂತ ವಾರ್ನಿಂಗ್ ಸಹ ಕೊಟ್ಟಿದ್ರಂತೆ. ಆದ್ರೆ ವಸಂತ ಮಾತ್ರ ಕ್ಯಾರೆ ಎಂದಿರ್ಲಿಲ್ಲ. ನಿನ್ನೆ ಮೃತ ಮಲ್ಲೇಶಪ್ಪನ ಮನೆಗೆ ಹೋಗಿದ್ದ ವಸಂತ ಏಕಾಏಕಿ ಹೈಡ್ರಾಮಾ ಶುರು ಮಾಡಿದ್ದ. ಅದೇನಾಯ್ತೋ ಗೊತ್ತಿಲ್ಲ, ಆಂಟಿ ಜೊತೆಗೆ ಜಗಳಕ್ಕೆ ನಿಂತಿದ್ದ. ಇದೇ ಹೊತ್ತಲ್ಲೇ ಹೆಗಲೆತ್ತರಕ್ಕೆ ಬೆಳೆದ ಮಕ್ಕಳು ಎಂಟ್ರಿ ಕೊಟ್ಟಿದ್ದಾರೆ. ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ವಸಂತನನ್ನ ಅಟ್ಟಾಡಿಸಿಕೊಂಡು ಹೋದವರು ಮನ ಬಂದಂತೆ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಅಕ್ರಮ ಸಂಬಂಧದ ಕಾರಣಕ್ಕೇನೆ ಹೆಣ ಬಿದ್ದಿದ್ದು ಎನ್ನಲಾಗ್ತಿದೆ. ಆದ್ರೆ ಕುಟುಂಬಸ್ಥರು ಮಾತ್ರ ಬೇರೆಯದ್ದೇ ಕತೆ ಹೇಳ್ತಿದ್ದಾರೆ. ಕೊಟ್ಟ ಹಣವನ್ನ ವಾಪಸ್ ಕೇಳಿದ್ದಕ್ಕೆ ಕೊಲೆ ಮಾಡಿದ್ದಾರೆ ಅಂತ ಕಣ್ಣೀರು ಸುರಿಸ್ತಿದ್ದಾರೆ.
ಅವರೇ ನಮಗೆ ಆಧಾರ ಸ್ತಂಭ. ಮನೇಲಿ ವಯಸ್ಸಾಗಿರೋ ಅತ್ತೆ ಮಾವ ಇದ್ದಾರೆ, ಸಣ್ಣ ಸಣ್ಣ ಮಕ್ಳು, ಒಂದ್ ಹೆಣ್ಣು ಒಂದ್ ಗಂಡು ಇದೆ. ಕೊಟ್ಟಿರೋ ದುಡ್ಡು ಇಸ್ಕೊಳಕ್ ಹೋಗಿದ್ಕೆ ಅಮಾನುಷವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ ನನ್ ಗಂಡನ್ನ. ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು.
ಈಗಾಗಲೇ ಸಸ್ಪೆಕ್ಟ್ ಇದೆ. ವೈಯಕ್ತಿಕ ಕಾರಣಕ್ಕೋಸ್ಕರ ಈ ಕೊಲೆ ಆಗಿದೆ ಅಂತಂದು ನಮಗೆ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಸಿಕ್ಕಿದೆ. ಯಾರು ಆರೋಪಿತರು ಅಂತಲೂ ಕೂಡ ಮಾಹಿತಿ ಸಿಕ್ಕಿದೆ. ಅವ್ರನ್ನೂ ಕೂಡ ನಾವು ಇಮಿಡಿಯೇಟ್ಲಿ ಬಂಧಿಸ್ತೀವಿ. ಕಾರಣ ಇದೆ, ಎರಡು ಮೂರು ಅಂಶಗಳಿದ್ದಾವೆ ಮೋಟಿವ್ಸು. ಸೊ ಅದು ಗೊತ್ತಿದೆ. ಸೊ ಅವ್ರನ್ನ ಸೆಕ್ಯೂರ್ ಮಾಡಿದ ನಂತರ ನಾನು ತಿಳಿಸೋದು ಸೂಕ್ತ.
ಒಟ್ನಲ್ಲಿ ಅಕ್ರಮ ಸಂಬಂಧಕ್ಕೆ ಕೊಲೆಯಾಯ್ತೋ ಅಥವಾ ಹಣದ ಜಿದ್ದಿಗೋ ಗೊತ್ತಿಲ್ಲ, ಗಂಡ ಸತ್ತವಳ ಮನೆಗೆ ಹೋದವ ಮಾತ್ರ ದುರಂತ ಅಂತ್ಯ ಕಂಡಿದ್ದಾನೆ. Vinay Puradalu, news eighteen, Shivamogga.
ಹುಬ್ಬಳ್ಳಿಯಲ್ಲಿ ಸಿನಿಮಾ ಸ್ಟೈಲ್ನಲ್ಲಿ ಪ್ರೇಮ ಕಥೆಯೊಂದು ಬಯಲಾಗಿದೆ. ತಂಗಿ ಕೈಕೊಟ್ಲು ಅಂತ ಅಕ್ಕನನ್ನ ಮದುವೆಯಾಗಿದ್ದವ ನೆಮ್ಮದಿಯ ಬದುಕು ನಡೆಸ್ತಾ ಇದ್ದ. ಆದ್ರೆ ಹಳೆ ಹುಡುಗಿಯ ಹೊಸ ಪ್ರೇಮ ಕತೆ ದೊಡ್ಡ ಅನಾಹುತವನ್ನೇ ಸೃಷ್ಟಿ ಮಾಡಿದೆ. ಇದೊಂದ್ ರೀತಿ ವಿಚಿತ್ರ ಪ್ರೇಮ ಕತೆ. ಪ್ರೀತಿ ಮಾಡಿದ್ದು ತಂಗಿಯನ್ನ, ಮದುವೆಯಾಗಿದ್ದು ಅಕ್ಕನನ್ನ. ಆದ್ರೆ ಒದೆ ತಿಂದಿದ್ದು ಮಾತ್ರ ಹಳೆ ಹುಡುಗಿಯ ಲವರ್ ಕೈಯಿಂದ. ತಂಗಿ ಒಲ್ಲೆ ಅಂದ್ಲು ಅಂತ ಅಕ್ಕನನ್ನ ಪಟಾಯಿಸಿ ಮದುವೆಯಾಗಿದ್ದವ ನೆಮ್ಮದಿಯ ಸಂಸಾರ ಕಟ್ಕೊಂಡಿದ್ದ. ತಂಗಿ ಹೋದ್ರೆ ಏನಂತೆ, ಅವಳ ಅಕ್ಕನ್ ಜೊತೆ ಬಂಗಾರದ ಬದುಕು ನಡೆಸ್ತೀನಿ ಅಂತ ಖುಷಿ ಖುಷಿಯಾಗೇ ಇದ್ದ. ಆದ್ರೆ ಹುಡುಗಿ ಬಿಟ್ಟೋದ್ರೂ ಹುಡುಗಿಯ ರಾದ್ಧಾಂತ ಮಾತ್ರ ಇವನನ್ನ ಬಿಟ್ಟೋಗಿರ್ಲಿಲ್ಲ. ಇವನಿಗೆ ಕೈಕೊಟ್ಟು ಇನ್ನೊಬ್ಬನ ಜೊತೆ ಪ್ರೇಮಗೀತೆ ಹಾಡ್ತಿದ್ದವಳ ಪ್ರೇಮ ಪುರಾಣ ಈತನನ್ನ ಆಸ್ಪತ್ರೆ ಬೆಡ್ ಮೇಲೆ ಮಲಗಿಸುವಂತೆ ಮಾಡಿದೆ.
ತಂಗಿ ಕೈ ಕೊಟ್ಲು, ಅಕ್ಕ ಬದುಕು ಕೊಟ್ಲು. ಮಾಜಿ ಲವರ್ ಪ್ರೇಮ ಹುಡುಗನ ಹಂಗಾಮ. ಆಸ್ಪತ್ರೆ ಬೆಡ್ ಮೇಲೆ ಕೂತಿರೋ ಈತನ ಹೆಸರು ವಿನಾಯಕ ಭಂಡಾರಿ ಅಂತ. ಹುಬ್ಬಳ್ಳಿಯ ರಾಜಗೋಪಾಲನಗರ ನಿವಾಸಿ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದ ಈತ ಮೂರು ವರ್ಷದ ಹಿಂದೆ ಮಮತಾ ಅನ್ನೋ ಯುವತಿಯನ್ನ ಪ್ರೀತಿ ಮಾಡ್ತಿದ್ದ. ಚಾಟಿಂಗು ಡೇಟಿಂಗು ಅಂತ ಓಡಾಡ್ಕೊಂಡಿದ್ದವರು ಪ್ರೇಮ ಪಕ್ಷಿಗಳಾಗಿ ಹಾರಾಡಿದ್ರು. ವಿನಾಯಕ ಯಾವಾಗ ಮದ್ವೆ ಸುದ್ದಿ ಎತ್ತಿದ್ನೋ ಮಮತಾ ಉಲ್ಟಾ ಹೊಡೆಯೋದಕ್ಕೆ ಶುರು ಮಾಡಿದ್ದಾಳೆ. ಪ್ರೀತಿ ಗೀತಿ ಓಕೆ, ಮದ್ವೆಯೆಲ್ಲ ಯಾಕೆ ಅಂತ ವಿನಾಯಕನ ಪ್ರೀತಿಯನ್ನ ಎಡಗಾಲಲ್ಲಿ ಒದ್ದಿದ್ಲು. ಆದ್ರೆ ಈ ವಿನಾಯಕನು ಸಿಕ್ಕಾಪಟ್ಟೆ ಕಿಲಾಡಿ. ತಂಗಿ ಹೋದ್ರೇನಂತೆ, ನಿಮ್ಮಕ್ಕನನ್ನೇ ಮದುವೆ ಆಗ್ತೀನಿ ಅಂತ ಹಠಕ್ಕೆ ಬಿದ್ದಿದ್ದ. ಕೊನೆಗೆ ಮಮತಾಳ ಅಕ್ಕನ ಮನಗೆದ್ದು ಮದುವೆಯನ್ನು ಆಗಿದ್ದ. ಇವರ ದಾಂಪತ್ಯದ ಫಲವಾಗಿ ಒಂದು ಮುದ್ದಾದ ಮಗು ಕೂಡ ಇದೆ. ವಿನಾಯಕ್ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ದ ಮಮತಾ ಪೃಥ್ವಿ ಅನ್ನೋ ಯುವಕನ ಜೊತೆ ಲವಿ ಡವಿ ಶುರು ಮಾಡಿದ್ಲು. ಇದು ಮನೆಯವರಿಗೆ ಗೊತ್ತಾಗಿ ಗಲಾಟೆ ಮಾಡಿದ್ರಂತೆ. ಇದೇ ವಿಷಯಕ್ಕಾಗಿ ವಿನಾಯಕ್ ಹಾಗೂ ಪೃಥ್ವಿ ಮಧ್ಯೆ ಜಗಳಾನು ಆಗಿತ್ತಂತೆ. ಇದರಿಂದ ಜಿದ್ದಿಗೆ ಬಿದ್ದ ಮಮತಾ ಲವರ್ ಪೃಥ್ವಿ ಸಿನಿಮಾ ಸ್ಟೈಲ್ನಲ್ಲಿ ವಿನಾಯಕನನ್ನ ಕಿಡ್ನಾಪ್ ಮಾಡಿಸಿದ್ದ. ನಂತರ ಶೆಡ್ ಒಂದರಲ್ಲಿ ಕೂಡಿ ಹಾಕಿ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾನೆ. ಇದರ ಹಿಂದೆ ಮಮತಾಳ ಕೈವಾಡವೂ ಇದ್ಯಾನೋ ಅನುಮಾನ ಎದ್ದಿದೆ.
ಹಳೇದು ದ್ವೇಷ ಹಿಡ್ಕೊಂಡು ಹೊಡೆದಾರ ರೀ. ಬರೀ ಫೋನ್ ಮಾಡಿ ಫೋನ್ ಮಾಡಿ ನೀ ಅಲ್ಲಿಗೆ ಬಾಲೆ, ನೀ ಇಲ್ಲಿಗೆ ಬಾಲೆ, ನೀ ಅಲ್ಲಿ ಹೊಡಿತೇನೆ ಇಲ್ಲಿ ಹೊಡಿತೇನೆ ಅನ್ನೋದು ರೀ. ಫೋನ್ ಮಾಡಿ ಹೆದರ್ಸೋದು ರೀ. ನಮ್ಮ ಮನೆ ಕಡೆನೇ ಅಡ್ಡಾಡೋದು ರೀ. ಬರೀ ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್. ಅದೇ ರೀ ಹಳೇ ದ್ವೇಷ ರೀ, ಟಾ ನಮ್ಮ ತಂಗಿದು ರೀ. ಅದು ಏನು ಅವ್ನೇನು ಮನ್ಸ್ನಾಗ ಇಟ್ಕೊಂಡಾನೋ ಗೊತ್ತಿಲ್ಲ ರೀ. ಮೂರು ವರ್ಷ ಆಗೈತಿ, ಅವ್ನೇನು ತಲೆಯಾಗ ಇಟ್ಕೊಂಡಾನೋ ಗೊತ್ತಿಲ್ಲ ರೀ. ಏನು ಈಕಿ ಏನು ಹೇಳ್ಯಾಳೋ ಗೊತ್ತಿಲ್ಲ ರೀ. ಏನು ದ್ವೇಷ ಹಿಡ್ಕೊಂಡಾರೋ ಗೊತ್ತಿಲ್ಲ. ಅದು ಈಗ ಅವ್ರು ಅಲ್ಲಿ ಸಿಕ್ಕಿದ್ದಕ್ಕೆ ಹಾಕೊಂಡು ಹೊಡೆದಾರ ರೀ.
ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ವಿನಾಯಕ್ ಅನ್ನುವಂಥ ಒಬ್ಬ ವ್ಯಕ್ತಿನ ಅವನಿಗೆ ಪರಿಚಯಸ್ಥರೇ ಆಗಿರುವಂತಹ ಸುಮಾರು ಆರು ಜನ ಮಾತಾಡಿಸಿ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದು ಆಮೇಲೆ ನಂತರ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಆ ವಿನಾಯಕ್ ಅನ್ನೋನಿಗೆ ಮಾತಾಡೋದಿದೆ ಬಾ ಅಂತ ಕರ್ಕೊಂಡೋಗಿ ಫೋರ್ಸಿಬಲಿ ಕರ್ಕೊಂಡೋಗಿ ಆಮೇಲೆ ಚೆನ್ನಾಗಿ ಹೊಡೆದಿದ್ದಾರೆ. ಕಮರಿಪೇಟೆ ಪೊಲೀಸ್ ಠಾಣೆಯಲ್ಲಿ ನಾವೊಂದು ಪ್ರಕರಣ ದಾಖಲು ಮಾಡ್ಕೊಂಡು ಒಟ್ಟು ಆರು ಜನರನ್ನು ಅರೆಸ್ಟ್ ಮಾಡಿದ್ದೇವೆ.
ಮಮತಾಳ ಮನಗೆದ್ದಿದ್ದ ಪೃಥ್ವಿರಾಜ್ ಮೇಲೆ ಈಗಾಗಲೇ ನಾಲ್ಕು ಕೇಸ್ಗಳಿವೆಯಂತೆ. ಒಟ್ನಲ್ಲಿ ಮಮತಾಳ ಪ್ರೇಮ ಪುರಾಣ ಇಡೀ ಕುಟುಂಬವನ್ನೇ ಕಣ್ಣೀರಲ್ಲಿ ಕೈ ತೊಳೆಯುವಂತೆ ಮಾಡಿದೆ. Shivaram Asundi, news eighteen Hubballi.